ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯಂತ ವೈಭವಶಾಲಿ ಮತ್ತು ಪ್ರಭಾವಶಾಲಿ ಸಾಮ್ರಾಜ್ಯವಾಗಿತ್ತು. ಈ ಸಾಮ್ರಾಜ್ಯವನ್ನು ಕ್ರಿ.ಶ. 1336ರಲ್ಲಿ ಹರಿಹರ ಮತ್ತು ಬುಕ ರಾಜರು ಸ್ಥಾಪಿಸಿದರು. ಇದರ ರಾಜಧಾನಿ ಹಂಪಿ ಆಗಿದ್ದು, ತುಂಗಭದ್ರಾ ನದಿಯ ತೀರದಲ್ಲಿ ಸುಂದರವಾಗಿ ನಿರ್ಮಾಣಗೊಂಡಿತ್ತು. ವಿಜಯನಗರ ಸಾಮ್ರಾಜ್ಯವು ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಹತ್ತರ ಪ್ರಗತಿಯನ್ನು ಸಾಧಿಸಿತು. ಈ ಸಾಮ್ರಾಜ್ಯದ ಪ್ರಸಿದ್ಧ ರಾಜರಲ್ಲಿ ಕೃಷ್ಣದೇವರಾಯರು ಪ್ರಮುಖರು. ಅವರ ಕಾಲದಲ್ಲಿ ವಿಜಯನಗರವು ಶ್ರೇಷ್ಠ ಸ್ಥಿತಿಗೆ ತಲುಪಿತು. ಕೃಷ್ಣದೇವರಾಯರು ಕಲಾ, ಸಾಹಿತ್ಯ, ಸಂಗೀತ ಮತ್ತು ವಾಸ್ತುಶಿಲ್ಪಗಳಿಗೆ ವಿಶೇಷ ಪ್ರೋತ್ಸಾಹ ನೀಡಿದರು. ಹಂಪಿಯ ದೇವಾಲಯಗಳು, ಮಂದಿರಗಳು ಹಾಗೂ ಶಿಲ್ಪಗಳು ಇಂದಿಗೂ ಅವರ ವೈಭವವನ್ನು ಸಾರುತ್ತವೆ. ತಳಪಾಕಿ ಅನಂತ ಪದ್ಮನಾಭ ದೇವಾಲಯ, ವಿಠ್ಠಲ ದೇವಾಲಯ ಹಾಗೂ ಹಜಾರ ರಾಮ ದೇವಾಲಯಗಳು ಇದರ ಕಲಾ ಕೌಶಲ್ಯದ ಉತ್ಕೃಷ್ಟ ಉದಾಹರಣೆಗಳು. ವಿಜಯನಗರ ಸಾಮ್ರಾಜ್ಯವು ವಾಣಿಜ್ಯ ಕೇಂದ್ರವಾಗಿಯೂ ಪ್ರಸಿದ್ಧವಾಗಿತ್ತು. ವಿದೇಶಿ ವ್ಯಾಪಾರಿಗಳು ಇಲ್ಲಿ ವಜ್ರ, ಚಿನ್ನ, ರೇಷ್ಮೆ ಮತ್ತು ಮಸಾಲೆಗಳ ವ್ಯಾಪಾರ ಮಾಡುತ್ತಿದ್ದರು. ಆದರೆ 1565ರ ತಾಲಿಕೋಟೆ ಯುದ್ಧದ ನಂತರ ಸಾಮ್ರಾಜ್ಯವು ಕುಸಿತಕ್ಕೀಡಾಯಿತು. ಇಂದಿಗೂ ಹಂಪಿಯ ಅವಶೇಷಗಳು ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಸ್ಮರಿಸುತ್ತವೆ.